ಅವ್ರ ಹಬ್ಬದಲ್ಲಿ ಮಾಡ್ಲಿಲ್ಲ ನಾವು, ನಮ್ಮ ಹಬ್ಬದಲ್ಲಿ ಯಾಕೆ ಮಾಡ್ಬೇಕು ಇವ್ರು? ನಾವು ಅವರಿಗೆ ಮಾಡಿದ್ರೆ ಮಚ್ಚು ಕುಡ್ಗೋಲು ಕೊಳ್ಳೆ ತಗೊಂಡಿದ್ರೆ ಇವ್ರು ಉಳಿತಿದ್ರ? ಉಳಿತಿದ್ರೇನ್ರಿ? ಅವ್ರ ಮನೆ ಹೊಡೆಯಬೇಕು. ನಾನು ಹೇಳಿದ್ದು ನನಗೆ ಅಷ್ಟೊಂದು ಹೊಟ್ಟೆ ಉರಿತಾ ಇದೆ. ನನ್ನ ಮಕ್ಕಳು ರಾತ್ರಿ ಕಳೆದ ರಾತ್ರಿ ನಿದ್ದೆ ಮಾಡಿಲ್ರಿ ನಾವು.
ಏನ್ ಕಾರಣದಿಂದ ಕರ್ಕೊಂಡು ಹೋದ್ರು? ಏನ್ ಕಳ್ಳತನ ಮಾಡ್ಯಾರ? ಏನ್ ಮಾಡ್ಯಾರ ಅವ್ರು? ಗಣೇಶ ಹೋಗೋ ಮಟ್ಟದಲ್ಲಿ ಸುಮ್ಮನೆ ಆದ್ರಿ. ಸುಮ್ಮನೆ 3 ಗಂಟೆ ಬಂದೆಲ್ಲ ಜನ ಸಬ್ದಾಗಿ ಮೇಲೆ ಬಂದು ನಮ್ಮನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಮಕ್ಕಳ.
ಅವ್ರ ದೇವ್ರ ಮಾಡೋದ್ ನನ್ನ ಹೇಳಿದ್ರೆ ಹಂಗ ಹೊಡಕ್ ಹೋಗಿದ್ರ ಅವ್ರಿಗೆ? ಹಂಗ ಹೊಡಕ್ ಹೋಗಿದ್ರೇನ್ರಿ? ಅವ್ರ ದೇವ್ರ ಮಾಡಿದ್ರಲ್ಲ, ಅಲ್ಲಿ ಮನ್ ಮಾರಿ ಹೋದಲ್ಲ, ನನ್ನ ಹೇಳಿದ್ರೆ ಹೊಡಕ್ ಹೋಗಿದ್ರ ಅವಾಗ ಅವ್ರಿಗೆ, ಅವ್ರ ದೇವ್ರಿಗೆ? ಅಂತ ಗಣಪನ ಕಳ್ಸಂದ್ ಅವ್ರ ಕಲ್ಲು ಒಗಿಬೇಕ್ರಿ, ಅವ್ರು ಹಿಡ್ಕೊಬೇಕ್ರಿ, ಅವ್ರ್ ಕಲ್ಲು ಒಗ್ದಾರ. ನಮ್ಮ ಮನೆ ಸ್ಟೇಷನ್ ಅದ್ರ ಗೊತ್ತ ಮಾಡ್ರಿ, 3 ಗಂಟೆಗೆ ಕರ್ಕೊಂಡ್ ಹೋಗ್ಯಾರ. ತೆಪ್ಪ ಮಾಡ್ತಾರ ಬಿಟ್ಟಾರ, ತೆಪ್ಪ ಮಾಡಿದಾರ ಕರ್ಕೊಂಡ್ ಹೋಗ್ಯಾರ. ನಮ್ಮ ಮಕ್ಕಳನ್ನ ನಮ್ಮ ಮನೆಯಂದ್ರ ಇಲ್ಲಿ ಕುಂತಾರ ಅಂತ ತೋರಿಸ್ರಿ ಸರ್ ಅವ್ರು. ತೋರಿಸ್ಲಿ. ನಾವೇನಾರ ಆ ದೇವ್ರಿಗೆ ಏನಾರ ನಾವು ಅನ್ಯಾಯ ಮಾಡಿದ್ರೆ ದೇವ್ರ ಅಲ್ಲ ಸ್ವಾಮಿ ನೋಡ್ಕೊಳಲ್ಲ ನಮ್ಮನ್ನ. ಅಲ್ಲ ಸ್ವಾಮಿ ನಾವು ನಡ್ಕಂತ ನಾವು ಅಲ್ಲ ಸ್ವಾಮಿ ಕೈ ಮುಗಿತೇವೆ, ಸಕ್ಕರೆ ಓದಿಸ್ಕೊಂಡ್ ಬರ್ತೇವೆ ಅಲ್ಲ ಸ್ವಾಮಿಗೆ. ಹೌದಾ? ಅವ್ರ ದೇವ್ರಿಗೆ ಹಂಗ ನಾವು ಮಾಡ್ತಾರೆ. ಎಲ್ಲ ದೇವ್ರನ್ನ ನಾವು ಕೈ ಮುಗಿತೇವೆ, ಅವ್ರನ್ನ ಮಾಡಕ್ ಹೋಗೋದಿಲ್ಲ ನಾವು.
ನಮ್ಮ ಅಣ್ಣ ಆಗ್ಬೇಕು, ನಮ್ಮ ದೊಡ್ಡಪ್ಪನ ಮಕ್ಕಳು ಅವರೆಲ್ಲ, ಆಮೇಲೆ ನಮ್ಮ ಮನೆ ಹತ್ರ ಇರೋರು ಅವರೆಲ್ಲ, ಅವರೆಲ್ಲರೂ ಸೇರಿ ಕರ್ಕೊಂಡು ಹೋಗಿದ್ದಾರಲ್ಲ, ಅಷ್ಟೊಂದು ವಿಡಿಯೋಸ್ ವೈರಲ್ ಆಗಿರುತ್ತೆ. ಅಷ್ಟು ಗೊತ್ತಿರಲ್ಲ ಅವ್ರು ಯಾರು ಕಲ್ ತಗೊಂಡು ಹೊಡೆದಿದ್ದಾರೆ ಅಂತ ಅವ್ರಿಗೆ ಅಷ್ಟು ಗೊತ್ತಿರಲ್ವಾ? ನೀವೇ ನ್ಯೂಸ್ ಚಾನಲ್ ಅವ್ರು ಇದ್ದೀರಲ್ಲ, ಅಷ್ಟೊಂದು ವಿಡಿಯೋಸ್ ಹಾಕ್ತಾ ಇರ್ತೀರಾ, ಅಲ್ಲೆಲ್ಲ ಗೊತ್ತಾಗಿರುತ್ತೆ ಯಾರ್ಯಾರು ಇದು ಮಾಡಿರ್ತಾರೆ ಅಂತ. ಪೊಲೀಸರು CCTV ನೋಡಿರ್ತಾರೆ, ತಗೊಂಡು ಹೋಗ್ಬೇಕಾನೆ. ಅಷ್ಟು ಟೆಕ್ನಾಲಜಿ ಮುಂದುವರೆದಿರುತ್ತೆ, ಅವ್ರಿಗೆ ಅಷ್ಟು ಗೊತ್ತಾಗಲ್ವಾ ಪೊಲೀಸ್ ಅವ್ರಿಗೆ ಯಾರು ಕರ್ಕೊಂಡು ಹೋಗ್ಬೇಕು ಅಂತ? ಇವ್ರು ಏನಾದ್ರು ಮಾಡಿರ್ತಾರಾ? ಎಂಕ್ವೈರಿ ಇಲ್ಲ, ಎಂಕ್ವೈರಿ ಮಾಡ್ತಾ ಇದ್ದಾರೆ ಇವರು. MLA MP ಅವರು ಏನ್ ಮಾಡ್ತಾ ಇದ್ದೀರಾ? ದಯವಿಟ್ಟು ಬಂದು ಇದನ್ನ ವೀಕ್ಷಿಸಿ ಸರಿ ಮಾಡ್ಬೇಕಷ್ಟೇ.
ಮಾಡಿದಾರನ್ ಬಿಟ್ಟು ಮಾಡ್ಲಿಲ್ದಾರ 3 ಗಂಟೆಗೆ ಬಂದ್ ಎಳ್ಕೊಂಡ್ ಹೋಗ್ಯಾರಲ್ರಿ ಮನಿ ಒಳಗ, ಅದೇನ್ ತೆಪ್ರಿ ಅದು?
ಯಾರು ಮಾಡಿದಾರ?
ಯಾರ್ ಮಾಡಿದ್ರ ಅವ್ರ ಕಂಡ್ ಹಿಡಿಬೇಕ್ರಿ ಸರ್. ಮಾಡ್ಲಿಲ್ದಾರ ಎಳ್ಕೊಂಡ್ ಹೋಗ್ಯಾರ ನಮ್ಮ ಅಳಿಂದ್ರನ್ನ. ಮಾಡಿಲ್ದಾರ ಯಾಕೆ ಎಳ್ಕೊಂಡ್ ಹೋಗ್ಬೇಕ್ರಿ? ನನ್ನ ಅಳಿಂದ್ರ ಗಣಪನ್ ಕಳ್ಸಿ ಬಂದ್ ಮಕ್ಕಂಡವು ಶಿಶು ಅಂತ ಬಂದ್ ಅವಾಗ. ಅವ್ರ ದೇವ್ರ ಮಾಡಮ್ ನನ್ನ ಅಳಿದ್ರ ಹಂಗ ಹೊಡಕ್ ಹೋಗಿದ್ರಿ ಅವ್ರಿಗೆ? ಹಂಗ ಹೊಡಕ್ ಹೋಗಿದ್ರೇನ್ರಿ? ಅವ್ರ ದೇವ್ರ ಮಾಡಿದ್ರಲ್ಲ ಅಲ್ಲಿ ಮನ್ ಮಾರಾಣಿಗೆ ಹೋತಲ್ಲ, ನನ್ನ ಅಳಿಂದ್ರ ಹೊಡಕ್ ಹೋಗಿದ್ರ ಅವಾಗ ಅವ್ರಿಗೆ ಅವ್ರ ದೇವ್ರಿಗೆ? ಒಂದ್ ಗಣಪನ್ ಕಳ್ಸ ಮುಂದ್ ಅವ್ರೇ ಕಲ್ಲು ಒಗಿಬೇಕ್ರಿ, ಅವ್ರ ಹಿಡ್ಕೋಬೇಕ್ರಿ. ಅವ್ರ ಕಲ್ಲು ಒಗದಾರನ
ಸರ್, ಅಷ್ಟೊಂದು
ಕಲ್ಲರಂದು ಬಿಟ್ಟು ತೆಪ್ ಮಾಡ್ದನ್ ಬಿಟ್ಟು ತೆಪ್ ಮಾಡ್ಲಿದಾರ ಎಳ್ಕೊಂಡು ಹುಡ್ರನ್ ಎಲ್ಲಿ ಬಿಟ್ಟಾರ ಅನ್ನೋದು ಗೊತ್ತಾಗಿಲ್ಲ ಇನ್ನ. ನಮಗ್ ಗೊತ್ತ ಮಾಡ್ರಿ ನಮ್ಮ ಅಳಿಂದ್ರ ಎಲ್ಲದಾರ ಅಂತ, ನಮ್ಮ ಅಳಿಂದ್ರ ಯಾವ ಸ್ಟೇಷನ್ ಅದಾರ ಅಂತ ಗೊತ್ತ ಮಾಡ್ರಿ. 3 ಗಂಟೆ ಕರ್ಕೊಂಡೋಗ್ಯಾರ. ತೆಪ್ ಮಾಡ್ದಾರನ್ ಬಿಟ್ಟಾರ, ತೆಪ್ ಮಾಡ್ಲಿದಾರ ಕರ್ಕೊಂಡೋಗ್ಯಾರ. ನಮ್ಮ ಮಕ್ಕಳು ನಮ್ಮ ಅಳಿಂದ್ರ ಇಲ್ಲಿ ಕುಂತಾರಂತ ತೋರ್ಸಿಲ್ರಿ ಸರ್ ಅವ್ರು, ತೋರ್ಸ್ಲಿ. ನಾವೇನಾರ ಅವ್ರ ದೇವ್ರಿಗೆ ಏನಾರ ನಾವು ಅನ್ಯಾಯ ಮಾಡಿದ್ರ ದೇವ್ರ ಅಲ್ಲ ಸ್ವಾಮಿ ನೋಡ್ಕ್ಯಾರಲ್ಲ ನಮ್ಮನ್ನ. ಅಲ್ಲ ಸ್ವಾಮಿ ನಾವ್ ನಡ್ಕಂತ ನಾವು ಅಲ್ಲ ಸ್ವಾಮಿ ಕೈ ಮುಗಿತೇವೆ, ಸಕ್ರೆ ಓದಿಸ್ಕೊಂಡ್ ಬರ್ತೇವೆ ಅಲ್ಲ ಸ್ವಾಮಿಗೆ. ಹೌದ್ರಾ? ಅವ್ರ ದೇವ್ರಿಗೆ ಹಂಗ ನಾವು ಮಾಡ್ತಾರೆ.
ಎಲ್ಲ ದೇವ್ರಂತ ನಾವ್ ಕೈ ಮುಗಿತೇವೆ, ಅವ್ರಂಗ್ ಮಾಡಕ್ ಹೋಗೋದಿಲ್ಲ ನಾವು.
ಸರ್, ಅವ್ರು ನಮ್ಮ ಅಣ್ಣ ಆಗ್ಬೇಕು, ನಮ್ ದೊಡ್ಡಪ್ಪನ್ ಮಕ್ಳು ಅವರೆಲ್ಲ.
ದಿನ ಅಲ್ಲೇ ಬಂದ್ ಮಕ್ಕಳದ್ ಅಲ್ಲಿಗೆ ಬಂದ್ ಕರ್ಕೊಂಡ್ ಹೋಗ್ಯಾರ ಇವತ್ತ.
ಆಮೇಲೆ ನಮ್ಮ ಮನೆ ಹತ್ರ ಇರೋರು ಅವರೆಲ್ಲ, ಅವರೆಲ್ಲರನ್ನೂ ಸೇರಿ ಕರ್ಕೊಂಡ್ ಹೋಗಿದಾರಲ್ಲ, ಅಷ್ಟೊಂದ್ ವಿಡಿಯೋಸ್ ವೈರಲ್ ಆಗಿರುತ್ತೆ. ಅಷ್ಟು ಗೊತ್ತಿರಲ್ವಾ ಅವ್ರಿಗೆ ಯಾರು ಕಲ್ ತಗೊಂಡ್ ಹೊಡೆದಿದ್ದಾರೆ ಅಂತ? ಅವ್ರಿಗೆ ಅಷ್ಟು ಗೊತ್ತಿರಲ್ವಾ? ನೀವೇ ನ್ಯೂಸ್ ಚಾನೆಲ್ ಅವ್ರು ಇದ್ದೀರಲ್ಲ, ಅಷ್ಟೊಂದ್ ವಿಡಿಯೋಸ್ನು ಹಾಕ್ತಾ ಇರ್ತೀರಾ, ಅಲ್ಲೇ ಗೊತ್ತಾಗಿರುತ್ತೆ ಯಾರ್ಯಾರು ಇದು ಮಾಡಿರ್ತಾರೆ ಅಂತ. ಪೊಲೀಸ್ ಅವ್ರು CCTV ಅಲ್ಲಿ ನೋಡಿತ್ತ ತಗೊಂಡೋಗ್ಬೇಕು ತಾನೆ? ಅಷ್ಟು ಟೆಕ್ನಾಲಜಿ ಮುಂದುವರೆದಿರುತ್ತೆ, ಅವ್ರಿಗೆ ಅಷ್ಟು ಗೊತ್ತಾಗಲ್ವಾ ಪೊಲೀಸ್ ಅವ್ರಿಗೆ ಯಾರನ್ನ ಕರ್ಕೊಂಡ್ ಹೋಗ್ಬೇಕು ಅಂತ? ಇವ್ರು ಏನಾದ್ರು ಮಾಡಿರ್ತಾರ? ಎಂಕ್ವೈರಿ ಅಲ್ಲ ಅದು, ಇಂಕ್ವೈರಿ ಮಾಡ್ತಾ ಇದ್ದಾರೆ ಇವರು. ಎಂಕ್ವೈರಿ ಅಂತ ಅಂದ್ರೆ ಏನು ಗೊತ್ತಿರಲ್ಲ, ಫಸ್ಟಿಗೆನೆ ಅವರು ಇದು ಮಾಡ್ತಾರೆ. ಇವ್ರಿಗೇನು ರೂಲ್ಸ್ ಪ್ರಕಾರ ಏನು ಕಂಪ್ಲೇಂಟ್ ಇದೆ ಅಂತ ಇವ್ರನ್ನ ಕರ್ಕೊಂಡ್ ಹೋಗ್ತಾರೆ ಅವರು. ಹಂಗ್ ಮನೆಗ್ ನುಗ್ಗಿ ಕರ್ಕೊಂಡ್ ಹೋಗೋದೇನಿದೆ? ನಮ್ಮ ಅಣ್ಣವ್ರು ಏನಾದ್ರು ತಪ್ಪು ಮಾಡಿದ್ರ ಕರ್ಕೊಂಡ್ ಹೋಗಕ್ಕೆ? ಅವ್ರೇನು ತಪ್ಪು ಮಾಡಿಲ್ಲ, ಅದು 3 ಗಂಟೆಗೆ ಬಂದ್ ಕರ್ಕೊಂಡ್ ಹೋಗಿದ್ದಾರೆ. ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ರ? ಯಾರ್ ಕಂಪ್ಲೇಂಟ್ ಕೊಟ್ಟಿದ್ರು ಕರ್ಕೊಂಡ್ ಹೋಗಕ್? ನಿಮಗೆ ರೂಲ್ಸ್ ಪ್ರಕಾರ ಕಂಪ್ಲೇಂಟ್ ಕೊಟ್ಟಿದ್ರೆ ಹಿಂಗೇನಾದ್ರು ಇದ್ರೆ ಬಂದ್ ಕರ್ಕೊಂಡ್ ಹೋಗ್ತಾರೆ. ಹೆಂಗ್ ಕರ್ಕೊಂಡ್ ಹೋದ್ರಿ ನೀವು? ಕಂಪ್ಲೇಂಟ್ ಇಲ್ಲ ಅಂದ್ಮೇಲೆ ಹೆಂಗ್ ಕರ್ಕೊಂಡ್ ಹೋದ್ರಿ? ಹೇಳ್ಬೇಕಿತ್ತು, ಇಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ಕರ್ಕೊಂಡ್ ಹೋಗಿದೀವಿ ಅಂತ. ಹೆಂಗ್ ಕರ್ಕೊಂಡ್ ಹೋಗ್ತೀರಾ ನೀವು ಸುಮ್ ಸುಮ್ನೆ ಬಂದು ಹಂಗೆಲ್ಲ? ಅಷ್ಟೊತ್ತಿಗೆ ಬಂದ್ ಕರ್ಕೊಂಡೋಗೋ ಅವಶ್ಯಕತೆ ಏನಿತ್ತು? MLA MP ಅವರು ಏನ್ ಮಾಡ್ತಾ ಇದ್ದೀರಾ? ದಯವಿಟ್ಟು ಬಂದು ಇದನ್ನ ವೀಕ್ಷಿಸಿ ಸರಿ ಮಾಡ್ಬೇಕಷ್ಟೇ.
ಮೊದಲಿಂದ ಯಾವಾಗಲೂ ಹಬ್ಬ ಮಾಡ್ಕೊಂಡ್ ಬಂದೇವೆ ಸರ್ ನಾವು, ಯಾವತ್ತು ಹಿಂಗೆ ಆಗಿಲ್ಲ, ಹೌದಾ? ಆಮೇಲೆ ಇದು ನಮ್ಮ ಮಕ್ಕಳ ಮೇಲೆ, ನಮ್ಮ ಅಣ್ಣರ ಮಕ್ಕಳ ಮೇಲೆ, ನಮ್ಮ ಫ್ರೆಂಡ್ ಮಕ್ಕಳ ಮೇಲೆ ಮಾಡೋದು ಭಾಳ ಅನ್ಯಾಯ ಸರ್ ಇದು. ಅದು ಎಲ್ಲಿದಾರೆ ಅಂತ ಗೊತ್ತಾಗಬೇಕು ನಮ್ಗೆ, ಹೇಳ್ಬೇಕು ಯಾವ ಸ್ಟೇಷನ್ ಅಂತ ಹೇಳ್ಬೇಕು. ಹೌದು, ಯಾವ ಸ್ಟೇಷನ್? ನಾವು ಬೆಳಗಿಂದ 15 8ರಿಂದ 10 ಸ್ಟೇಷನ್ ಅಡ್ಡಾಡ್ಕೊಂಡು ಸುಮ್ಮನೆ ಇನ್ಕ್ವೈರಿ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ಕ್ವೈರಿ ಮಾಡೋಕ್ಕೆ ಅವ್ರು ಅಂತ ಏನು ಅಂತ ಕೆಟ್ಟ ಕೆಲಸ ಮಾಡಿಲ್ಲ ಸರ್. ಅವ್ರು ನಮ್ಮ ದೇವ್ರ ಕೆಲಸ ನಾವು ಮಾಡಿದಾರೆ, ಬಂದಿದ್ದಾರೆ. ಅದು ಆಗಿದ್ದು ಸರ್, ಗಲಾಟೆ ಆಗಿದ್ದು ಹಳ್ಳಿ ಮರಿಂದ ಆ ಕಡೆಗೆ, ನಮ್ದಿರೋದು ಹಳ್ಳಿ ಮರದ ಈ ಕಡೆಗೆ. ಹಳ್ಳಿ ಮರದ ಅವ್ರು DG ಬಂದ್ ಮಾಡ್ಕೊಂಡು ಇವ್ರ ಪಾಡಿಗೆ ಇವ್ರು ಸೀದಾ ಗಣೇಶ ತೊಗೊಂಡು ಹೋದ್ರು. ಗಣೇಶ್ ತೊಗೊಂಡೋಗಿ 10:30 ಬಂದ್ರು ಎಲ್ಲರೂ. ಬಂದು ಮನೆಯಲ್ಲಿ ಮಲಗಿದ್ದಾರೆ. ಮಲಗಿದಾರಿಗೆ 15ರಿಂದ 20 ಜನ ಮಿಲ್ಟ್ರಿ, 8ರಿಂದ 10 ಜೀಪು ಬಂದು ಕರ್ಕೊಂಡು ಹೋದ್ರು. ನಾವು ಎಲ್ಲಿಗೆ ಅಂತ ಕೇಳ್ತಾ ಇಲ್ಲ, ಹಂಗೆ ಎನ್ಕ್ವೈರಿ ಮಾಡ್ತೇವೆ ನಾವು. ಅದೇ ಎನ್ಕ್ವೈರಿ ಏನು ಮಾಡ್ತೀವಿ ನಾವು, ನಮಗೆ ಮಾತಾಡೋಕೆ ಬಿಡಲಿಲ್ಲ ಸರ್ ಅವರು. ಹಾಂ, ಈ ಥರ ಆಗಿದೆ ಸರ್. ಈ ಊರಲ್ಲಿ ಯಾರು ಮುಖಂಡರು ಅದಾರ ನಮ್ಗೆ ತಿಳಿಸಿ ಅದೇನು ಸರಿ ಮಾಡಿ ನಮ್ಮ ಮಕ್ಕಳ ಕರ್ಕೊಂಬರಕ್ಕೆ ಅವಶ್ಯಕತೆ ಮಾಡಿಕೊಡ್ಬೇಕು, ಅವಶ್ಯಕತೆ ಮಾಡ್ಬೇಕು ಸರ್.
ನನ್ಗೆ ಆಸಿದ್ದಾರ ಅಂದ್ರೆ ಅವನು ಒಬ್ಬನೇ. ಎಲ್ಲಾರು ಅವ್ರು ಹಬ್ಬ ಮಾಡಿದ್ರು ತಾನೇ, ಮಾಡಿದ್ರು ಮೆರವಣಿಗೆ ಹೋತವ್ರದ್ದು. ನಾವು ಏನು ಮಾಡಿಲ್ಲ, ನಮ್ಮ ಮಕ್ಕಳಾಗ್ಲಿ ಇನ್ನೊಬ್ರಾಗ್ಲಿ ಮಾಡಿಲ್ಲ. ನಮ್ಮ ಜನದಾಗ ಅವ್ರ ಹಬ್ಬದಲ್ಲಿ ಮಾಡ್ಲಿಲ್ಲ, ನಾವು ನಮ್ಮ ಹಬ್ಬದಲ್ಲಿ ಯಾಕೆ ಮಾಡ್ಬೇಕು ಇವರು?
ಈದ್ ಮೆರವಣಿಗೆ.
ನನ್ನ ಮಗ ಹೋಗಿದ್ನ, ಕೇಳಿದ್ನ ಅವ್ರನ್ನ, ಸುಮ್ಮನೆ ಮೆರವಣಿಗೆ ಹೋಗೋಣ ಯಾಕೆ ಅಪ್ಪ ಮಕ್ಕಳು ನನ್ಗೆ ಯಾಕಂದೋದ್ರ ಅಲ್ಲಿ ಇವರು ಹೇಳ್ರಿ. ನಾವು ಅವ್ರಂಗೆ ಮಾಡಿದ್ರೆ ಮಚ್ಚು ಕುಡ್ಗೋಲು ಕೊಡ್ಲೆ ತಗೊಂಡಿದ್ರೆ ಇವ್ರು ಉಳಿತಿದ್ರ? ಉಳಿತಿದ್ರೇನ್ರಿ ಹೇಳ್ರಿ? ನಾವು ಮಾತಾಡಿದ್ರೆ ತಪ್ಪಿದ್ರೆ ಹೇಳ್ರಿ ಎಲ್ಲರೂ.
ಹೌದೌದು.
ಯಾವ ಕಾರಣಕ್ಕೆ ಮಾಡಿದ್ರಿ ಇವ್ರು ಇದನ್ನೆಲ್ಲ? ಇವ್ರಿಗೊಬ್ಬರಿಗೆ ಸ್ವತಂತ್ರ ಇರೋದು ಹೇಳ್ರಿ.
ಅವ್ರು ಗಲಾಟೆ ಮಾಡಿದಾರಮ್ಮ.
ಅವರೇ ಸೇರ್ ಮಾಡಿರೋದು ಇದನ್ನು. ಎಲ್ಲಿ ನಿಂತು ಹೇಳಿದ್ರು ಅವರೇ ಮಾಡಿರೋದು. ಎಷ್ಟು ನಾನು ಹೇಳ ರಾತ್ರಿ ಅವ್ರು ಮಾತಾಡಿರೋ ಮಾತು.
ಅಂತ ಹೇಳ್ತಾ ಇದಾರೆ ಇವರು. ನಮ್ಮ ಏರಿಯಾದಾರೆ ಹೇಳ್ತಾ ಇದ್ದಾರೆ. ನಾನು ಕೇಳಿಸ್ಕೊಂಡಿದ್ದೀನಿ ನಮ್ಮ ಮಾತು. ಎಷ್ಟು 15-20 ಜನ ನಿಂತಿದ್ದಾರೆ. ಅವ್ರ ಹೆಸರು ಹೇಳ್ಬೋದು ನಾನು. ನನ್ನ ಮಗ ಬರ್ಲಿ, ನನ್ನ ಮಗ ಬಂದ್ಮೇಲೆ ಹೇಳೋದು ನಾನು. ಅವ್ರ ಮಂತನ ಹೊಳಬೇಕು. ನಾನು ಹೇಳಿದ್ದಿದ್ದು ನನಗೆ ಅಷ್ಟೊಂದು ಹೊಟ್ಟೆ ಉರಿತಾ ಇದೆ. ನನ್ನ ಮಗನ ರಾತ್ರೆಲ್ಲ ಕಳಿಸಿ ರಾತ್ರೆಲ್ಲ ನಿದ್ದೆ ಮಾಡಿಲ್ಲ ರೀ ನಾವು. ಗುಂಪು ಕಟ್ಕೊಂಡ್ ಕಟ್ಕೊಂಡ್ ಮಾತಾಡ್ತಾರೆ ಇವರು.
ಗಲಾಟೆ ಮಾಡಿದ್ರು ಯಾರು? ಗಲಾಟೆ ಮಾಡಿದ್ರು ಯಾರು? ಗಲಾಟೆ
ಗಲಾಟೆ ಮಾಡಿದ್ರೆ ಇಲ್ಲಾರೇ ಅದಾರೆ ಸಾ, ಎಲ್ಲಾರು ಎಲ್ಲಿ ಇಲ್ಲ. ನಮ್ಮ ಏರಿಯಾದಾರೆ ಅದಾರೆ, ಇಲ್ಲಾರು ಅದಾರೆ. ಮೊನ್ನೆ ಕೊತ್ತರಟ್ಟಿ ದೇವಸ್ಥಾನದ ಬಂತು, ಅವ್ರಿಗೆ ಹೋಗಕ್ ಯಾಕೆ ಬಿಡ್ಲಿಲ್ಲ ಇವರು? ಇವ್ರು ಏನ್ ಕೊಂಡ್ಕೊಂಡಿದಾರ? ಏನ್ ಕೊಂಡ್ಕೊಂಡಿದಾರ ಇವರು? ಅವ್ರಿಗೆ ದಷ್ಟು ಸ್ವಾತಂತ್ರ್ಯ ನಮ್ಗೆ ಐತಿ, ಹೌದಾ? ಅವ್ರಿಗೆ ಹೆಂಗ್ ಮೆರವಣಿಗೆ ಹೋಗಕ್ ಬಿಟ್ರು, ನಮ್ಗೆ ಬಿಡ್ಬೇಕಾಗಿತ್ತು. ಅವ್ರು ಯಾಕೆ ಬಿಡ್ಲಿಲ್ಲ? ಹೆಣ್ಮಕ್ಳಾಗಿ ಇಷ್ಟೊಂದು ಮಾತಾಡ್ತಾಳೆ ಅನ್ಬೋದು ಯಾರಾದ್ರೂ, ನನಗಿಲ್ಲ. ಅವ್ರು ಮಾಡಿದ್ದು ನಾನು ಹೇಳ್ತಾ ಇರೋದು. ಅವ್ರಿಗೆಲ್ಲ ಹೋಗಕ್ ಬಿಡ್ಲಿಲ್ಲ ಜನ.
ಅವ್ರ ಹಬ್ಬಕ್ಕೆ ತೊಂದರೆ ಕೊಡಲ್ಲ ನೀವೆಲ್ಲ.
ಹಾ, ಅವ್ರಿಗೆಲ್ಲರಿಗೂ ಹೋಗಕ್ ಬಿಡ್ತಾ ಇದ್ದಾವಲ್ಲ ಸರ್ ನಾವು, ಬಿಡ್ತಾ ಇಲ್ಲ ನಾವು. ಯಾಕೆ ಬಿಡ್ತಾ ಇದ್ದೇವೆ? ಅವ್ರ ಹಂಗೆ ನಮ್ಮ ಹಬ್ಬನು, ನಮ್ಮ ಹಬ್ಬನು ಅವ್ರದ್ದು, ಹೌದಾ? ಬಿಡ್ಬೇಕು ಅವ್ರೆ ನಮಗೆ. ಇವ್ರು ಏನೇ ಒಂದು ಇದು ಡ್ರಮ್ ಸೆಟ್ ಹಚ್ಕೊಂಡ್ ಹೋಗಂಗಿಲ್ಲ, ಒಂದೇನಿಲ್ಲ. ಏನ್ ಮಾತಾಡ್ತಾರೆ ಇವರು?
ಏನ್ ಕಾರಣದಿಂದ ಕರ್ಕೊಂಡ್ ಹೋದ್ರು ಅವ್ರು? ಏನ್ ಕಳ್ತನ ಮಾಡ್ಯಾರ? ಏನ್ ಮಾಡ್ಯಾರ್ರಿ ಅವ್ರು? ಗಣೇಶ ಹೋಗೋ ಮಟಲ್ಲಿ ಸುಮ್ನೆ ಅದಾರ್ರಿ. ಸುಮ್ನೆ ಹೋಗಿ 3 ಗಂಟೆ ಬಂದು ಎಲ್ಲ ಜನ ಸಬ್ದಾಗಿ ಮೇಲೆ ಬಂದು ನಮ್ಮನ್ನ ಕರ್ಕೊಂಡ್ ಹೋಗ್ಬೇಕಾದ್ರ ನಮ್ಮ ಮಕ್ಕಳನ್ನ.